HariKathamritsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಜೀವನ ಪ್ರಕ್ರಿಯಾ ಸಂಧಿ ಅಥವಾ ಪಿತೃಗಣ ಸಂಧಿ ನೋಡ್ತಾ ಇದ್ವಿ. ನಾಲ್ಕು ಪದ್ಯಗಳಾಗಿದೆ. ಐದನೇ ಪದ್ಯದಿಂದ ತಂದೆ ತಾಯಿಗಳ ಪ್ರೀತಿಗೋಸುಗುವ ನಿಂದ್ಯ ಕರ್ಮವ ತೊರೆದು ವಿಹಿತಗಳೊಂದು ಮೀರದೆ ಸಾಂಗ ಕರ್ಮಗಳ ಆಚರಿಸುವವರು ವಂದನೀಯರಾಗಿಳೆಯೊಳಗೆ ದೈನಂದಿನದಿ ದೈಶಿಕ ದೈಹಿಕ ಸುಖದಿಂದ ಬಾಳ್ವರು ಬಹು ದಿವಸದಲ್ಲಿ ಕೀರ್ತಿಯುತರಾಗಿ. ತಂದೆ ತಾಯಿಗಳ ಪ್ರೀತಿಗೋಸುಗ, ತಂದೆ ತಾಯಿಗಳ ಪ್ರೀತಿಗೋಸ್ಕರವಾಗಿ, ಅವರಿಗೆ ಸಂತೋಷಪಡಿಸುವುದಕ್ಕೋಸ್ಕರವಾಗಿ ನಿಂದ ಕರ್ಮವ ತೊರೆದು ಕೆಟ್ಟ ಶಾಸ್ತ್ರ ವಿರುದ್ಧವಾದಂಥ ಕರ್ಮಗಳನ್ನು ಬಿಟ್ಟು ವಿಹಿತಗಳೊಂದೂ ಮೀರದೆ ಸರಿಯಾಗಿ ಶಾಸ್ತ್ರವಿಹಿತವಾಗಿರುವಂತಹ ಶಾಸ್ತ್ರಸಮ್ಮತವಾಗಿರುವಂತಹ ಕರ್ಮಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ತಂದೆ ತಾಯಿಗಳ ಪ್ರೀತಿಗೋಸ್ಕರ ಅವರು ಶಾಸ್ತ್ರ ವಿರುದ್ಧ ಹೇಳಿದ್ರೆ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಶಾಸ್ತ್ರಸಮ್ಮತವಾಗಿರುವ ಕರ್ಮಗಳನ್ನು ಒಂದೂ ಬಿಡದೆ ಪೂರ್ಣವಾಗಿ ಸರಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಲೋಕದಲ್ಲಿ ವಂದನೀಯರಾಗಿ ಇಳೆಯೊಳಗೆ ಅವರಿಂದ ಪೂಜ್ಯರಾಗಿ ಉತ್ತಮರಿಂದ ತಂದೆ ತಾಯಿಗಳು ಸಂ ಸಂತೋಷ ಆಗುತ್ತೆ. ಉತ್ತಮರೇರಿದ್ದಾರೆ ಅವರಿಂದಲೂ ಶ್ಲಾಘನೀಯರಾಗಿ ಬದುಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮಾತಾಪಿತ್ರಾದಿ ಶ್ರಾದ್ದ ದಿನಗಳಲ್ಲಿ ಮೂರು ದಿವಸದಲ್ಲಿ ಅದೇನೇನು ವಿಹಿತ ಕರ್ಮಗಳಿವೆ ಆ ವಿಹಿತ ಕರ್ಮಗಳನ್ನು ಅವಿಹಿತ ಕರ್ಮಗಳನ್ನು ಬಿಟ್ಟು ಶ್ರಾದ್ದದ ನಿಯಮದ ಪ್ರಕಾರ ಮಾತಾಪಿತ್ರಂತರ್ಯಾಮಿ ಮಧ್ವೇಶನ ಪ್ರೀತ್ಯರ್ಥವಾಗಿ ಸಾಂಗವಾಗಿ ವಿಹಿತವಾದ ಶ್ರಾದ್ದಾದಿ ನಿಯಮಗಳಂತೆ ಶ್ರಾದ್ದ ಕರ್ಮಗಳನ್ನು ಆಚರಿಸುವವರು ಇಳೆಯೊಳಗೆ ಈ ಭೂಲೋಕದಲ್ಲಿ ವಂದನೀಯರಾಗಿ ಪೂಜ್ಯರಾಗಿ ಕೀರ್ತಿ ಸಂಪನ್ನರಾಗಿ ದೈನಂದಿನದಿ ಪ್ರತಿನಿತ್ಯದಲ್ಲಿ ದೈಶಿಕ ಯಾವ ದೇಶದಲ್ಲಿದ್ದರೂ ಸುಖ, ದೈಹಿಕ ದೇಹ ನಿಮಿತ್ತವಾಗಿ ಆಗುವ ಸುಖ, ಅಂದರೆ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ವಂಶೋದ್ಧಾರದಿಂದ ಸುಖ, ಬಹು ದಿವಸದಲ್ಲಿ ನೂರಾರು ವರ್ಷ ಪರ್ಯಂತರವಾಗಿ ಕೀರ್ತಿಯುತರಾಗಿ ಬಾಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಯಶಸ್ಸು, ವರ್ಚಸ್ಸು ಮುಂತಾದ ಗುಣಗಳಿಂದ ಶೋಭಿತರಾಗಿ ಬಾಳ್ತಾರೆ ಅಂತ ಹೇಳ್ತಾರೆ. ಇಲ್ಲೇನು ಹೇಳಬೇಕಾಗಿದ್ದರೆ, ತಂದೆ ತಾಯಿಗಳ ಪ್ರೀತಿಗೋಸ್ಕರ ನಿಂದೆ ಕರ್ಮಗಳನ್ನು ಬಿಟ್ಟು ವಿಹಿತ ಕರ್ಮಗಳನ್ನು ಸರಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ ಅವರಿಗೆ ಇಹದಲ್ಲಿಯೂ ಪರದಲ್ಲಿಯೂ ಸುಖ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕರ್ಮಗಳು ಪರಮಾತ್ಮನ ಪ್ರೀತಿಯ ಉದ್ದೇಶವಾಗಿಯೇ ಮಾಡೋ ಕರ್ಮಗಳು. ಆ ಎಲ್ಲ ಕರ್ಮಗಳಿಗೂ ಪರಮಾತ್ಮ ಫಲವನ್ನು ಕೊಡ್ತಾನೆ. ಅಂಶಿ ಅಂಶಾಂತರ್ಗತತ್ರಯ ಹಂಸವಾಹನ ಮುಖ್ಯ ದಿವಿಜರ ಸಂಶಯದೆ ತಿಳಿದಂತರಾತ್ಮಕ ಅಸಂಶಯದೆ ತಿಳಿದಂತರಾತ್ಮಕ ಶ್ರೀ ಜನಾರ್ದನನ ಸಂಸ್ಮರಣೆ ಪೂರ್ವಕದಿ ಷಡಧಿಕ ತ್ರಿಂಶತಿತ್ರಯ ರೂಪವರಿತು ವಿಪಾಂಸಗನ ಪೂಜಿಸುವವರೇ ಕೃತಾರ್ಥರೆನಿಸುವರು. ಅಂಶಿ ಅಂದರೆ ಮೂಲ ರೂಪ, ಅಂಶ ಅಂದರೆ ವಾಸುದೇವಾದಿ ರೂಪಗಳು, ಅಂತರ್ಗತ ಜೀವಾಂತರ್ಗತ ರೂಪ, ಹೀಗೆ ಮೂರು ವಿಧ ರೂಪದಿಂದ ಹಂಸವಾಹನ ಮುಖ್ಯ ದಿವಿಜರ, ಹಂಸಪಕ್ಷಿಯ ವಾಹನವಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರೇ ಮೊದಲಾದ ಸಮಸ್ತ ತತ್ವಾಭಿಮಾನಿ ದೇವತೆಗಳ ಮೂಲರೂಪ, ಅಂಶಿ ಅವತಾರಾದಿ ರೂಪ, ಅಂಶ ಈ ದೇವತೆಗಳ ಅಂತರ್ಗತ ಪರಮಾತ್ಮ, ಅವರ ಅಂತರ್ಗತ ಪರಮಾತ್ಮನ ಈ ರೂಪಗಳನ್ನು ಅಸಂಶಯದೇ ತಿಳಿದು ಅಂತ ಹೇಳ್ತಾರೆ. ಅನುಸಂಧಾನ ಪೂರ್ವಕವಾಗಿ ಚಿಂತನೆ ಮಾಡುತ್ತಾ ಅಂತರಾತ್ಮಕ ಶ್ರೀ ಜನಾರ್ದನ ಸಂಸ್ಮರಣೆ ಪೂರ್ವಕದಿ ಈ ಎಲ್ಲ ದೇವತೆಗಳ ಅಂತರ್ಗತನಾಗಿ ಪರಮಾತ್ಮನೇ ಇದ್ದಾನೆ ಜನಾರ್ದನ ಅಂತ ಹೇಳ್ತಾ ಇದ್ದಾರೆ. ಜನಾರ್ದನ ಅಂದ್ರೆ ಇಲ್ಲಿ ಹೇಳ್ತಾರೆ, ದುರ್ಜನರನ್ನು ಮರ್ದನ ಮಾಡಿ ಅವರಿಗೆ ನರಕವನ್ನು ಕೊಡ್ತಾನಾದ್ದರಿಂದ ಪರಮಾತ್ಮನಿಗೆ ಜನಾರ್ದನ. ಸು ಸುಜನರಿಗೆ ಪುರುಷಾರ್ಥವನ್ನು ಕೊಡ್ತಾನಾದ್ದರಿಂದಲೂ ಜನಾರ್ದನ. ಅಂತಹ ಪರಮಾತ್ಮ ಪುನಃ ಪುನಃ ಜನನ ರೂಪವಾದ ಸಂಸಾರವನ್ನು ಕೊಡುವುದಿಲ್ಲವಾದ್ದರಿಂದ ಪರಮಾತ್ಮನಿಗೆ ಜನ ಜನಾರ್ದನ ಅಂತ ಹೆಸರು. ಸಂಸ್ ಜನಾರ್ದನ ಆ ಪರಮಾತ್ಮನಿಗೆ ಶರಣಾಗತರಾಗಿ ಸಂಸ್ಮರಣೆ ಪೂರ್ವಕ ಭಕ್ತಿ ಪುರಸ್ವಾಗಿ ಸ್ಮರಣೆ ಮಾಡುತ್ತಾ ಷಡತಿ ತ್ರಿಂಶ ತ್ರಿಂಶತಿ ತ್ರಯ ರೂಪವರಿತು ಶ್ರಾದ್ದಕಾಲ ಆವಾಹಿತ ಬ್ರಾಹ್ಮಣರಲ್ಲಿ ಪಿತೃತ್ರಯ, ಯಮ, ಸೋಮ, ಕವ್ಯವಾಹನರಲ್ಲಿ ವಸು, ರುದ್ರ, ಆದಿತ್ಯ ಮೂವತ್ತ್ಮೂರು ಕರ್ತೃ ಕರ್ಮಕ್ರಿಯಾಗಳಲ್ಲಿ ಮೂರು, ಹೀಗೆ ಮೂರು ಮೂರು ಗುಣಿ ಮೂರು ಮೂವತ್ತಿಂದ ಗುಣಿಸಿದರೆ ತೊಂಬತ್ತಾಗುತ್ತೆ. ಆರಧಿಕ ಅಂತಂದರೆ ತೊಂಬತ್ತಾರು ರೂಪಗಳನ್ನು ಚೆನ್ನಾಗಿ ತಿಳಿದುಕೊಂಡು ಇವರಂತರ್ಯಾಮಿ ಸಮಸ್ತ ದೇವ ಋಷಿ ಪಿತೃಗಳ ಅಂಶಿ ಅಂಶ ಅಂತರ್ಗತ ರೂಪಗಳಲ್ಲಿ ಪರಮಾತ್ಮನ ಜನಾರ್ದನ ರೂಪವನ್ನು ಅನುಸಂಧಾನದಿಂದ ಚಿಂತನೆ ಮಾಡಿ ವಿಪಾಂಸಗನ ಪೂಜಿಸುವರೆ. ಗರುಡನ ಹೆಗಲಿನಲ್ಲಿ ವಿರಾಜಿಸುವಂತಹ ಕಾಲನಾಮಕ ಪರಮಾತ್ಮನನ್ನು ಮೇಲೆ ಹೇಳಿದಂತೆ ಪೂಜಾ ಮಾಡತಕ್ಕವರೇ ಕೃತಾರ್ಥರೆನಿಸುವರು. ಮಾತಾಪಿತೃಗಳ ಶ್ರಾದ್ದಾದಿಗಳನ್ನು ಜ್ಞಾನಪೂರ್ವಕ ಮಾಡಿ ಮಾತಾಪಿತೃಗಳ ಋಣದಿಂದ ಮುಕ್ತರನ್ನಾಗಿ ಮಾಡಿ ಮೋಕ್ಷಾದಿ ಪುರುಷಾರ್ಥ ಹೊಂದಿಸುವ ಪುತ್ರರೇ ಕೃತಕಾರ್ಯರೆನಿಸುತ್ತಾರೆ ಅಂತ ಹೇಳ್ತಾರೆ. ಪುತ್ರನಲ್ಲಿ ಅನಿರುದ್ಧನೇ ಪುನ್ನಾಮಕ ನರಕದಿಂದ ಪಾರುಗಾಣಿಸುವಂತ ಚಿಂತನೆ ಮಾಡಬೇಕು. ಈ ರೀತಿಯಾಗಿ ಆ ಶ್ರಾದ್ದ ವಿಧಾನದ ಮುಖ್ಯವನ್ನು ಹೇಳ್ತಾ ಇದ್ದಾರೆ. ವಸುಗಳಲ್ಲಿ ಎಂಟು ರೂಪ, ಎಂಟು ಪ್ರದ್ಯುಮ್ನ ಇದ್ದಾನೆ ವಸುಗಳಲ್ಲಿ. ರುದ್ರರಲ್ಲಿ ಸಂಕರ್ಷಣ ಹನ್ನೊಂದು ರೂಪದಿಂದ ಇದ್ದಾನೆ. ಮೂವತ್ತ್ಮೂರು, ಎಂಟು ಮೂರಲಿ ಎಂಟು ಮೂರಲಿ ಇಪ್ಪತ್ತ್ನಾಲ್ಕು, ಹನ್ನೊಂದು ಮೂರಲಿ ಮೂವತ್ತ್ಮೂರು. ಆಮೇಲೆ ಆದಿತ್ಯರಂತರ ಹನ್ನೆರಡು ಆದಿತ್ಯರು, ಅವರ ಅಂತರ್ಗತ ಮೂರು ಅಂದರೆ ಮೂವತ್ತಾರು ರೂಪದಿಂದ ವಾಸುದೇವ ಇದ್ದಾನೆ. ಈ ರೂಪಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡು ಅಂತ ಹೇಳ್ತಾರೆ. ಮೂರುವರೆ ಸಾವಿರದ ಮೇಲರೆ ನೂರೈದು ರೂಪದಿ ಜನಾರ್ದನ ಸೂರ್ಯಗಳು ಮಾಡುವ ಸಮಾರಾಧನೆಗೆ ವಿಘ್ನಗಳು ಬಾರದಂತೆ ಬಹುಪ್ರಕಾರ ಖರಾರಿ ಕಾಪಾಡುವನು ಸರ್ವ ಶರೀರದೊಳಗಿದ್ದವರ ಪೆಸರಿಂದ ಕರೆಸುತ್ತಲೇ. ಮೂರು ಸಾವಿರದ ಮೂರುವರೆ ಸಾವಿರದ ಅಂತ ಇದ್ದಾರೆ, ಅಂದರೆ ಮೂರು ಸಾವಿರದ ಐದುನೂರು. ಮೇಲರೆ ಅಂದರೆ ನೂರೈದು, ಅಂದರೆ ಒಟ್ಟಿಗೆ ಎಷ್ಟು ಅಂತಂದರೆ ಮೂರು ಸಾವಿರದ ಐದುನೂರ ಐವತ್ತೈದು ರೂಪದಿಂದ ಜನಾರ್ದನ ರೂಪಿಯಾಗಿರುವಂತಹ ಪರಮಾತ್ಮ ಜನಾರ್ದನ ಹೆಸರಿನಿಂದಲೂ ಜ ಮೂರು, ನ ಐದು, ದ ಮೂರು, ರ ಅಂತಿದ್ದರಿಂದ ಎರಡು, ಮೂರು, ಎರಡು ಪ್ಲಸ್ ಐದು, ಈ ಪ್ರಕಾರನೂ ಸವ್ಯಾಕದಿಂದಲೂ ಜನಾರ್ದನ ಮೂರು ಸಾವಿರದ ಐದುನೂರ ಐವತ್ತೈದು ರೂಪಗಳಾಗುತ್ತವೆ. ದುಷ್ಟ ಜನಾನ್ ಮರ್ದಯತಿ, ಆದ್ದರಿಂದ ಪರಮಾತ್ಮನಿಗೆ ಜನಾರ್ದನ ಅಂತ ಕರೀತಾರೆ. ದುಷ್ಟರನ್ನು ಸಂಹಾರ ಮಾಡ್ತಾನಾದ್ದರಿಂದ ಅವನಿಗೆ ಜನಾರ್ದನ ಅಂತ ಹೇಳಿ. ಸೂರ್ಯಗಳು ಜ್ಞಾನಿಗಳು ಮಾಡುವ ಸಮಾರಾಧನೆ ಜ್ಞಾನ ಪುರಸ್ಸರವಾಗಿ ಪಿತ್ರಾದಿಗಳ ಅಂತರ್ಗತ ಶ್ರೀ ಜನಾರ್ದನ ರೂಪಿ ಪರಮಾತ್ಮನ ಪೂಜಾರೂಪವಾದ ಸಮಾರಾಧನೆ ಸಮ್ಯಕ್ ಆರಾಧನೆ ಭಕ್ತಿ ಜ್ಞಾನ ವಿಶೇಷದಿಂದ ಸಮೀಚೀನವಾಗಿ ಭಗವಂತನ ಮಂಗಳ ರೂಪವಾದ ಆರಾಧನೆ ಮಾಡೋದೇ ಸಮಾರಾಧನೆ. ವಿಘ್ನಗಳು ಆಪತ್ತುಗಳು ಬರದಂತೆ ಬಹುಪ್ರಕಾರ ನಾನಾ ವಿಧದಿಂದ ಸಮಸ್ತ ದಿಕ್ಕಿನಲ್ಲಿ ಇದ್ದು ಖರಾರಿ ಕಾಪಾಡುವನು. ಖರನಾಮಕ ದೈತ್ಯನು ಸಂಹಾರ ಮಾಡಿದಂತಹ ಶ್ರೀರಾಮಚಂದ್ರನಿಗೆ ಶ್ರೀರಾಮಚಂದ್ರನ ರೂಪವಾಗಿರುವಂತಹ ಹೇಗೆ ಅವನು ದುಷ್ಟರನ್ನೆಲ್ಲ ನಿಗ್ರಹ ಮಾಡಿದನೋ ಅದೇ ರೀತಿಯಾಗಿ ಪರಮಾತ್ಮ ಜನಾರ್ದ ರೂಪಿಯಾಗಿರುವಂತಹ ಪರಮಾತ್ಮ ಕಾಪಾಡುವನು, ಸರ್ವ ರೀತಿಯಿಂದಲೂ ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಹೇಗೆಂದರೆ ಸರ್ವ ಶರೀರಗಳೊಳಗಿದ್ದು ಅವರವರ ಪೆಸರಿಂದ ಕರೆಸುತ್ತಲೇ ಧ್ಯಾನದಲ್ಲಿರುವ ಜೀವಿಗಳ ರಕ್ಷಣಾ, ಭೋಜ್ಯ ಪದಾರ್ಥಗಳ ರಕ್ಷಣಾ, ಶ್ರಾದ್ದ ಕರ್ತೃವಿನಲ್ಲಿದ್ದು ಶ್ರಾದ್ದ ಕರ್ಮದಲ್ಲಿ, ಶ್ರಾದ್ದ ಕ್ರಿಯೆಯಲ್ಲಿಪ್ಪ ದೇವತೆಗಳಲ್ಲಿ, ಶ್ರಾದ್ದ ಭೋಕ್ತರಾಗಿರುವಂತಹ ಬ್ರಾಹ್ಮಣರಲ್ಲಿ, ವಿಶ್ವದೇವಾದಿಗಳಲ್ಲಿ, ಪಿತೃದೇವಾದಿಗಳಲ್ಲಿ ಅವರೆಲ್ಲರ ದೇಹದಲ್ಲಿ ಆಯಾ ಹೆಸರಿನ ಇಂದು ಸಂರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಯಾರು ತನ್ನನ್ನು ನಂಬಿದ್ದಾರೆ ಅಂತಹ ಭಕ್ತರುಗಳಿಗೆ ಅವರಲ್ಲಿರುವಂತಹ ಅಹಂಕಾರ ಮಮಕಾರಗಳನ್ನು ಪರಿಹಾರ ಮಾಡಿ ಅವರನ್ನು ರಕ್ಷಣೆ ಮಾಡ್ತಾನೆ. ಪಿತೃ ಪಿತಾಮಹ ಪ್ರಪಿತಾಮಹ ಅವರಲ್ಲಿ ವಸು ರುದ್ರ ಆದಿತ್ಯ ಭೋಗ್ಯ ಭೋಕ್ತೃ ಶರೀರಗಳಲ್ಲಿ ಶರೀರಗಳಲ್ಲಿ ಭೋಗ್ಯ ಭೋಕ್ತೃವಾಗಿ ಕರ್ತೃ ಕ್ರಿಯೆ ಕ್ರಿಯಾಕ್ರಮಗಳಲ್ಲಿ ಅಂಶಿ ಅಂಶಾಂತರ್ಗತನಾಗಿ ತತ್ತತ್ ನಾಮದಿಂದ ಕರೆಸುತ್ತ ಸರ್ವತ್ರ ವ್ಯಾಪ್ತನಾಗಿ ಈ ರೀತಿಯಾಗಿ ಪರಮಾತ್ಮ ಸಕಲರನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಮೂರು ಸಾವಿರದ ಐದುನೂರ ಐವತ್ತೈದು ರೂಪದಿಂದ ಪರಮಾತ್ಮ ಜನಾರ್ದನ ರೂಪದಿಂದ ಸರ್ವರಲ್ಲಿದ್ದು ವಿಘ್ನಗಳನ್ನು ಪರಿಹಾರ ಮಾಡಿ ಭಕ್ತರನ್ನು ಬಗೆ ಬಗೆಯಾಗಿ ಸಂರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಜಯ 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 ಕಾಂತ ದತ್ತಾತ್ರೇಯ ಕಪಿಲ ಮಹಿದಾಸ ಭಕ್ತ ಪ್ರಿಯ ಪುರಾತನ ಪುರುಷ ಪೂರ್ಣಾನಂದ ಮಾನಘನ ಹಯವದನ ಹರಿಹಂಸ ಲೋಕತ್ರಯ ವಿಲಕ್ಷಣ ನಿಖಿಲ ಜಗದಾಶ್ರಯ ನಿರಾಮಯ ದೈವಿ ಸಂತೈಸೆಂದು ಪ್ರಾರ್ಥಿಪುದು. ಜಯ ಜಯ ಸದಾ ಸತ್ ಸರ್ವ ಸರ್ವೋತ್ಕರ್ಷದಿಂದ ಇರುವಂತಹ ವರ್ತಿಸುವಂತಹ ಪರಮಾತ್ಮನೇ ನಿನಗೆ ಜಯವಿರಲಿ ಜಯವಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋದು. ಜಯಾಕಾಂತ ಲಕ್ಷ್ಮೀ ರೂಪಳಾದ ಜಯಾದೇವಿಯ ಪತಿಯಾದ ಸಂಕರ್ಷಣನೇ ನಿನಗೆ ಜಯವಾಗಲಿ. ಪ್ರಳಯ ಸಮಯದಲ್ಲಿ ಪರಮಾತ್ಮ ಸಂಕರ್ಷಣ ರೂಪದಿಂದ ಇದ್ದಾನೆ. ಕಪಿಲ ಕಪಿಲ ಅಂತಂದರೆ ಕಪಿಲ ವರ್ಣದವನು, ಆನಂದವನ್ನು ಕೊಡುವವನು. ಅಂತಹ ಕಪಿಲ ರೂಪದಿಂದ ಮಹಿದಾಸ ಮಹಿದಾಸ ಪರಮಾತ್ಮನ ಅವತಾರ. ಈ ಥರ ದೇವಸೂನು ದತ್ತಾತ್ರೇಯ ಅತ್ರಿ ಅನುಸೂಯೆಯಲ್ಲಿ ಅವತಾರ ಮಾಡಿದಂತಹ ವಿಷ್ಣು, ಜ್ಞಾನೋಪದೇಶಕ ರೂಪ, ಹಯವದನ ಕೋಟಕಾಸ್ಯನಾಗಿರುವಂತಹ ಮುಕ್ತರಿಗೆ ಜ್ಞಾನೋಪದೇಶ ಮಾಡುವಂತಹ ರೂಪ ಅದು ಹರಿ. ಶ್ರೇಷ್ಠ ತಸ್ಮಾತ್ ಧರತಿ ಇತಿ ಸ್ಮೃತಃ ಮೋಕ್ಷಧರ್ಮೆ. ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಹರಿ ಅಂದರೆ ಹಂಸ, ಸಂಸಾರ ದೂರ ಸಂಸಾರದಿಂದ ನಮ್ಮನ್ನು ದೂರ ಮಾಡ್ತಾನೆ. ಅವನು ದುಃಖಾದಿ ದೋಷಹೀನ ದೂರನಾಗಿದ್ದಾನೆ. ಈ ರೀತಿಯಾಗಿ ಈ ಎಲ್ಲ ಜ್ಞಾನಪದ ರೂಪಗಳಿಗೆ ಜಯವಿರಲಿ. ಒಂದೊಂದು ರೂಪದಿಂದ ಒಬ್ಬೊಬ್ಬ ಭಕ್ತರಿಗೆ ಜ್ಞಾನೋಪದೇಶ ಮಾಡಿದುದರಿಂದ ಭಕ್ತರಿಗೆ ಪ್ರಿಯವಾದ ರೂಪಗಳಿವು. ಎಲ್ಲವೂ ಅನಾದಿ ನಿತ್ಯವಾಗಿರುವಂತಹ ಪ್ರಸಿದ್ಧವಾದ ರೂಪಗಳು. ಪುರುಷ ಶಬ್ದವಾಚ್ಯನಾಗಿ ಪೂರ್ಣಾಜ್ಞ ಪೂರ್ಣ ಜ್ಞಾನಾನಂದಮಯನಾಗಿರುವಂತಹ ಪರಮಾತ್ಮ, ಅವನ ಒಂದೊಂದು ರೂಪಕ್ಕೂ ಭೇದವಿಲ್ಲ. ಲೋಕತ್ರಯ ವಿಲಕ್ಷಣ, ಎಲ್ಲ ಮೂರು ಲೋಕದಲ್ಲಿದ್ದರಿಂದ ಇರುವರೆಲ್ಲರಿಂದಲೂ ಬೇರೆಯಾಗಿದ್ದಾನೆ, ವಿಲಕ್ಷಣನಾಗಿದ್ದಾನೆ, ಸರ್ವರಿಂದಲೂ ಭಿನ್ನನಾಗಿದ್ದಾನೆ, ಸರ್ವರಿಂದಲೂ ಶ್ರೇಷ್ಠನಾಗಿದ್ದಾನೆ ಪರಮಾತ್ಮ. ನಿಖಿಳ ಜಗದಾಶ್ರಯ, ಸಮಸ್ತ ಜಗತ್ತಿಗೆ ಆಶ್ರಯನಾಗಿದ್ದಾನೆ, ಇಡೀ ಜಗತ್ತಿಗೆ ಪರಮಾತ್ಮನೇ ಆಶ್ರಯನಾಗಿದ್ದಾನೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಆ ಪರಮಾತ್ಮನನ್ನು ಸ್ತೋತ್ರ ಮಾಡು, ನಿನಗೆ ಜಯವಾಗಲಿ ಪರಮಾತ್ಮ, ನಿನಗೆ ಜಯವಾಗಲಿ ಅಂತ ಹೇಳಿ ಸ್ತೋತ್ರ ಮಾಡು. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಆನಂದಮಯನಾಗಿರುವಂತಹ, ಅನಂತ ಅವತಾರಗಳನ್ನು ರೂಪಗಳನ್ನು ತೆಗೆದುಕೊಂಡಿರುವಂತಹ ಪರಮಾತ್ಮ ನಿನಗೆ ಜಯವಾಗಲಿ ಜಯವಾಗಲಿ ಅಂತೇಳಿ ಅವನ ಸ್ಮರಣೆ ಮಾಡು ಅಂತ ಹೇಳ್ತಾ ಇದ್ದಾರೆ. ಷಣ್ಣವತಿ ಎಂಬಕ್ಷರೇಡ್ಯನು ಷಣ್ಣವತಿ ನಾಮದಲ್ಲಿ ಕರೆಸುತ್ತ ತನ್ನವರು ಸದ್ಭಕ್ತಿ ಪೂರ್ವಕದಿಂದ ಮಾಡುತಿಹ ಪುಣ್ಯಕರ್ಮವ ಸ್ವೀಕರಿಸಿ ಕಾರುಣ್ಯ ಸಾಗರ ಸಲಹುವನು ಬ್ರಹ್ಮಣ್ಯ ದೇವ ಭವಾಬ್ಧಿಪೋತ ಬಹು ಪ್ರಕಾರದಲ್ಲಿ. ಇಲ್ಲಿ ಹೇಳ್ತಾ ಇದ್ದಾರೆ, ಷಣ್ಣವತಿ ಷಡ್ಗುಣೈಶ್ವರ್ಯ ಸಂಪೂರ್ಣ ಆಗಿರುವಂತಹ ಪರಮಾತ್ಮ ಷಟ್ನವತಿ ತೊಂಬತ್ತು ದೇವತೆಗಳಲ್ಲಿ ಇದ್ದಾನೆ. ಮರುದ್ಗಣ ನಲವತ್ತೇಳು, ಆದಿತ್ಯಗಣ ಹನ್ನೆರಡು, ಸಾಧ್ಯಗಣ ಮೂರು, ವಸುಗಣ ಎಂಟು, ರುದ್ರಗಣ ಹನ್ನೊಂದು, ಅಶ್ವಿನಿ ದೇವತೆಗಳು ಎರಡು ಇಬ್ಬರು, ಋಷಿಗಣ ಏಳು. ಇವೆಲ್ಲ ಕೂಡಿಸಿದರೆ ತೊಂಬತ್ತಾಗತ್ತೆ. ಆಮೇಲೆ ಯಮ, ಸೋಮ, ಕವ್ಯವಾಹನ, ವಸು, ರುದ್ರ, ಆದಿತ್ಯ, ಈ ರೀತಿಯಾಗಿ ಆರು ಜನ. ಈ ರೀತಿಯಾಗಿ ತೊಂಬತ್ತಾರು ಜನ ಷಣ್ಣವತಿ ನಾಮದಲ್ಲಿ ತೊಂಬತ್ತಾರು ನಾಮದಿಂದ ತನ್ನ ಭಕ್ತರು ಮಾಡುವ ಸದ್ಭಕ್ತಿಯಿಂದ ಮಾಡುವ, ಭಕ್ತರಾದವರು ಭಕ್ತಿಯಿಂದ ಮಾಡುವಂತಹ ಪಿತ್ರಂತರ್ಗತ ಷಣ್ಮತಿ ದೇವತೆಗಳ ಅಂತರ್ಗತ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮ ನಿನ್ನೆ ನಿನ್ನ ಪ್ರೀತಿಗೋಸ್ಕರವೇ ಮಾಡ್ತಾ ಇದ್ದೀವಿ ಈ ಪುಣ್ಯಕರ್ಮವನ್ನು, ಈ ಅನುಸಂಧಾನ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಅನುಸಾನ ಅನುಸಂಧಾನದಿಂದ ಮಾಡುವಂತಹ ಕರ್ಮಗಳು ಅವು ಪುಣ್ಯಕರ್ಮಗಳಾಗುತ್ತೆ. ಈ ರೀತಿಯಾಗಿ ಮಾಡಿ ಕೃಷ್ಣಾರ್ಪಣ ಅಂತ ಹೇಳಿ ಕೊಟ್ಟಾಗ ಸ್ವೀಕರಿಸಿ ಪರಮಾತ್ಮ ಕರುಣ ಸಮ ಕರುಣಾ ಸಮುದ್ರನ ಕರುಣಾಸಾಗರ ಅಂತ ಹೇಳ್ತಾರೆ. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಅದನ್ನು ಸ್ವೀಕರಿಸಿ ತೆಗೆದುಕೊಂಡು ಬ್ರಹ್ಮಣ್ಯ ದೇವ ಪರಮಾತ್ಮ ಎಂಥವನು ಅಂತಂದರೆ ವೇದ ವೇದ್ಯನಾಗಿದ್ದಾನೆ. ವೇದಾಧ್ಯಯನ, ತಪಸ್ಸು, ವಿಜ್ಞಾನವಂತರಾದ ಬಗ್ ಬ್ರಹ್ಮ ಜಿಜ್ಞಾಸುಗಳಾದ ಬ್ರಾಹ್ಮಣರಿಗೆ ಹಿತ ಮಾಡುವವನಾಗಿದ್ದಾನೆ. ಆದ್ದರಿಂದ ಅವನಿಗೆ ಬ್ರಹ್ಮಣ್ಯ ಅಂತ ಕರೀತಾರೆ. ಮತ್ತು ದೇವ ಅಂತ ಹೇಳ್ತಾ ಇದ್ದಾರೆ. ಕ್ರೀಡಾದಿ ಗುಣ ವಿಶಿಷ್ಟನಾಗಿರುವಂತಹ ಪರಮಾತ್ಮ ಇಂತಹ ಜ್ಞಾನಿ ಬ್ರಾಹ್ಮಣರಿಗೆ ಅವನೇನು ಮಾಡ್ತಾನೆ ಅಂದರೆ ಅಂದರೆ ಪರಮಾತ್ಮನನ್ನು ತಿಳಿದುಕೊಂಡಂತಹ ಹರಿಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಅಂತಹ ಜ್ಞಾನಿಗಳಿಗೆ ಭವಾಬ್ಧಿಪೋತ, ಭವವೆಂಬ ಸಮುದ್ರಕ್ಕೆ ಹೇಗಿದ್ದಾನೆ ಅಂದರೆ ನಾವೆಯಂತೆ ಇದ್ದಾನೆ. ಬಹು ಪ್ರಕಾರದಲ್ಲಿ ತನ್ನವರನ್ನು ಸಲ್ಲಿಸುವನು, ಸಲಹುವನು. ಭಕ್ತಾಪರಾಧ ಸಹಿಷ್ಣು ಆಗಿರುವಂತಹ ಪರಮಾತ್ಮ ಅಪರೋಕ್ಷವಾದ ಜ್ಞಾನವಾದ ನಂತರ ಭಕ್ತರು ಮಾಡಿದ ಅಪರಾಧವನ್ನು ಕ್ಷಮಿಸಿ ಪ್ರಾರಬ್ಧ ಕರ್ಮವನ್ನು ಉಪಮರ್ದನ ಮಾಡಿ ಅನಿಷ್ಟವಾಗಿರುವಂತಹ ಲಿಂಗ ಭಂಗವನ್ನು ಮಾಡಿ ಸ್ವರೂಪಾನಂದವಾಗಿರುವಂತಹ ಸ್ವರೂಪವಾಗಿರುವಂತಹ ಮೋಕ್ಷವನ್ನು ಕೊಟ್ಟು ಈ ರೀತಿಯಾಗಿ ಇಷ್ಟು ಬಹು ಪ್ರಕಾರದಿಂದ ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅನಂತ ರೂಪಿಯಾಗಿರುವಂತಹ ಪರಮಾತ್ಮ ಅನಂತ ಜ್ಞಾನವನ್ನು ಕೊಟ್ಟು ರಕ್ಷಿಸಲಿ, ನಿನಗೆ ಜಯವಿರಲಿ ಜಯವಿರಲಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದೇಹಗಳ ಕೊಡುವವನು ಅವರವರ ಹರಗಳ ಕೊಡದಿಹನೆ ಸುಮನಸ ಮಹಿತ ಮಂಗಳ ಚರಿತ ಸದ್ಗುಣ ಭರಿತ ಅನವರತ ಅಹಿಕ ಪಾರತ್ರಿಕ ಸುಖಪ್ರದ ವಹಿಸಿ ಬೆನ್ನಲೆ ಬೆಟ್ಟವ ಮೃತವ ದ್ರುಹಿಣ ಮೊದಲಾದವರೆ ಗುಣಿಸಿದ ಮುರಿದ ನಹಿತರನು. ದೇಹಗಳನ್ನು ಕೊಡುವವನು ಸರ್ವಜೀವರಿಗೆ ಅವರವರ ಕರ್ಮ ದೇಶ ಕಾಲಗಣು ಅನುಸಾರವಾಗಿ ನಾನಾ ವಿಧವಾದ ಯೋನಿಯಲ್ಲಿ ಹುಟ್ಟಿಸಿ ದೇಹವನ್ನು ಕೊಡ್ತಾನೆ.
ಆಮೇಲೆ ಅವರವರ ಆಯಾ ದೇಹ ವ್ಯಕ್ತಿದ ಪ್ರಾಣಿಗಳಿಗೆ ಆಹಾರಗಳ ಕೊಡದಿಹನೆ, ಅವರವರಿಗೆ ಆಯಾ ದೇಹಕ್ಕೆ ಯೋಗ್ಯವಾದ ಊಟ ಮಾಡಲು, ತಿನ್ನಲು ಅಥವಾ ಮೇಯಲು ಅನ್ನ ತೃಣ ಫಲಾದಿಗಳ ಅನ್ನರೂಪವನ್ನು ಕೊಡದೇ ಇರ್ತಾನೇನೋ, ಕೊಟ್ಟೆ ಕೊಡ್ತಾನೆ. ಅಂದರೆ ನಿಶ್ಚಯವಾಗಿ ಕೊಟ್ಟೇ ಕೊಡ್ತಾನೆ. ಸುಮನಸ ಮಹಿತ ದೇವತೆಗಳಿಂದ ಪೂಜ್ಯನಾಗಿರುವಂತಹ ಪರಮಾತ್ಮ ಮಂಗಳಚರಿತ ಶುಭಕರವಾದ ಪುಣ್ಯತಮವಾದ ಕೀರ್ತಿಶಾಲಿಯಾಗಿರುವಂತಹ ಅನವರತ ಸದ್ಗುಣಭರಿತ ನಿತ್ಯ ಜ್ಞಾನಾನಂದಾದಿ ಅನಂತ ಗುಣಪೂರ್ಣನಾಗಿರುವಂತಹ ಪರಮಾತ್ಮ ಐಹಿಕ ಈ ಲೋಕದಲ್ಲಿರುವ ನಾನಾ ಥರದ ಭೋಗ, ಪಾರತ್ರಿಕ ಸ್ವರ್ಗಾದಿ ಲೋಕದ ಸುಖ ಮತ್ತು ಊರ್ಧ್ವ ಲೋಕಗಳಲ್ಲಿ ಜ್ಞಾನ ಭಕ್ತಾದಿ ಸುಖ, ಮೋಕ್ಷದಲ್ಲಿ ಸ್ವರೂಪ ಆನಂದ ಆವಿರ್ಭಾವ ಸುಖ ಪ್ರದನಾಗಿದ್ದಾನೆ. ತನ್ನ ನಿಜ ಭಕ್ತರಿಗೆ ಬಂದ ದೈತ್ಯಾದಿ ಉಪಟಳಗಳ ಕಳೆಯಲು ಪರಮಾತ್ಮ ಏನು ಮಾಡ್ದ ಅಂದರೆ, ಸಮುದ್ರ ಮಥನ ಕಾಲದಲ್ಲಿ ಮಂದರ ಪರ್ವತವು ಸಮುದ್ರದಲ್ಲಿ ಮುಳುಗುತ್ತಿರಲು ಕೂರ್ಮರೂಪನಾಗಿ ಬೆನ್ನಲ್ಲಿ ಆ ಬೆಟ್ಟವನ್ನು ಹಿಡಿದು ಬೆನ್ನಲ್ಲಿ ಆ ಬೆಟ್ಟವನ್ನು ಧರಿಸ್ತಾನೆ, ಮಂದರ ಪರ್ವತವನ್ನು ಧರಿಸ್ತಾನೆ. ದೇವತೆಗಳು ಪ್ರಾರ್ಥಿಸಿ ಪ್ರಾರ್ಥಿಸಿದಾಗ ಕೂರ್ಮನ ಮೇಲೆ ಬೆಟ್ಟ ಹೊರಿಸಿದರು ಸಹಿಸಿ ಅವರ ಅಪರಾಧವನ್ನು ಮನ್ನಿಸಿ ದ್ರುಹಿಣ ಮೊದಲಾದವರಿಗೆ ಅರ್ಮು ಅಮೃತವನ್ನು ಉಣಿಸಿದ್ದಾನೆ. ದ್ರುಹಿಣ ಅಂತಂದರೆ ದುಷ್ಟ ಕಾರ್ಯ ದ್ರೋಹ ಮಾಡಿ ಪರ್ವತ ಬೆನ್ನಲ್ಲಿ ಹೊರಿಸಿದನ್ನು ತಾಳಿ ಇಂದ್ರಾದಿ ದೇವತೆಗಳಿಗೆ ಆ ಧನ್ವಂತರಿ ರೂಪದಿಂದ ಅಮೃತವನ್ನು ಉಣಿಸಿ ಅವರನ್ನು ಅಮ ಅಮರರನ್ನಾಗಿ ಮಾಡಿದ್ದಾನೆ ಪರಮಾತ್ಮ. ಅಹಿತರನ್ನು ಮುರಿದು ಇಂದ್ರಾದಿ ದೇವತೆಗಳ ಕೇಡು ಬಯಯುವ ಬಗೆಯುವಂತಹ ದುಷ್ಟ ರಾಕ್ಷಸರನ್ನು ಮುರಿದನು, ಸೊಕ್ಕು ತಗ್ಗಿಸಿ ಅವರನ್ನು ಪರಾಜಯ ಮಾಡಿದನು. ಇಲ್ಲೇನು ಹೇಳಬೇಕಾಗಿದೆ ಅಂದರೆ, ಸೃಷ್ಟಿಸಿದವನು ಸಂರಕ್ಷಣೆ ಮಾಡಿಯೇ ಮಾಡ್ತಾನೆ. ಆದ್ದರಿಂದ ರಕ್ಷಣೆಗೋಸ್ಕರ ಆ ಪರಮಾತ್ಮನನ್ನು ಬಿಟ್ಟು ಬೇರೆಯವರಿಗೆ ಮೊರೆ ಹೋಗಬೇಡ. ಎಲ್ಲ ಕಾಲದಲ್ಲಿಯೂ ಆ ಪರಮಾತ್ಮನಿಗೆ ಶರಣು ಹೋಗು, ಎಲ್ಲ ಕಾಲದಲ್ಲಿಯೂ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೇ ಸ್ವಹ ನೆನೆಸಿ ಸಂತೃಪ್ತಿಪಡಿಸುವ ಸರ್ವಕಾಲದಲ್ಲಿ ಪ್ರಹಿತ ಸಂಕರ್ಷಣನು ಪಿತೃಗಳಿಗೆ ಗಹರ ನೆನೆಪ ಸ್ವಧಾಕ್ಯ ರೂಪದಿ ಮಹಿಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನ ಅನಿರುದ್ಧ. ದ್ರುಹಿಣ ಮೊದಲಾದ ಮರರಿಗೆ ಅಂದರೆ ಬ್ರಹ್ಮರುದ್ರೇಂದ್ರಾದಿ ದೇವತೆಗಳಿಗೆ ಸನ್ಮಹಿತ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ, ಸರ್ವೋತ್ಕೃಷ್ಟದಿಂದ ಪೂಜೆಗೊಳ್ಳುವಂತಹ ಪರಮಾತ್ಮ, ಮಾಯಾರಮಣ ಮಾಯಾದೇವಿಗೆ ಪತಿಯಾಗಿರುವಂತಹ ವಾಸುದೇವನು ತಾನೇ ಆ ರೂಪದಿಂದ ಸ್ವಹ ನೆನೆಸಿ ಸಂತೃಪ್ತಿಪಡಿಸುವ ಸ್ವಾಹ ಅಂತ ಅಗ್ನಿಮುಖದಿಂದ ಯಜ್ಞಯಾಗಾದಿಗಳಲ್ಲಿ ಆಜ್ಯಾಹುತಿಯನ್ನು ದೇವತೆಗಳಿಗೆ ಸ್ವಾಹ ಎಂದು ಹೋಮಿಸಿದರೆ ದೇವತೆಗಳು ತಮ್ಮ ತಮ್ಮ ಹವಿಸ್ಸನ್ನು ಸ್ವೀಕಾರ ಮಾಡುತ್ತಾ ತೃಪ್ತರಾಗುತ್ತಾರೋ. ಈ ಹವಿರ್ವಿಧಾ ಈ ಹವಿರ್ದಾನದಲ್ಲಿ ದೇವತೆಗಳಿಗೆ ತೃಪ್ತಿಪಡಿಸ್ತಾನೆ ಪರಮಾತ್ಮ ಎಲ್ಲ ಕಾಲದಲ್ಲಿ, ಸರ್ವಕಾಲದಲ್ಲಿ. ಆದ್ದರಿಂದ ಸದಾ ವಾಸುದೇವನು ದೇವತೆಗಳಿಗೆ ಸ್ವಹಾಕ್ಯ ಅನ್ನವನ್ನು ಕೊಡ್ತಾನೆ. ಪ್ರಹಿತ ಸಂಕರ್ಷಣನು ಪ್ರಕರ್ಷಣೇನ ಸರ್ವ ಜೀವಿ ಸಜ್ಜೀವರುಗಳಿಗೆ ಹಿತ ಮಾಡುವಂತಹ ಪರಮೋಪಕಾರಿಯಾಗಿರುವಂತಹ ಸಂಕರ್ಷ ಸಂಕರ್ಷಣ ರೂಪಿಯಾಗಿರುವಂತಹ ಪರಮಾತ್ಮನು ಪಿತೃಗಳಿಗೆ ಯಮ, ಸೋಮ, ಕವ್ಯವಾಹನ, ವಸು, ರುದ್ರ, ಆದಿತ್ಯ, ಅರ್ಯಮಾದಿ ಪಿತೃಗಳು, ಸಮಸ್ತ ಚಿರಪಿತೃಗಳು, ಪಿತೃತ್ರಯರಲ್ಲಿ ನೆಲೆಸಿಪ್ಪ ಎಲ್ಲ ಪಿತೃಗಳಿಗೆ ಸ್ವಧಾಖ್ಯ ರೂಪದಿ ಸ್ವಧಾ ರೂಪದಿಂದ ಪಿತೃಗಳ ತೃಪ್ತಿಗೋಸ್ಕರ ಅನ್ನಾದಿಗಳನ್ನು ಕೊಡುವುದು ಕವ್ಯ ಅಂತ ಅನಿಸ್ಕೊಳ್ಳುತ್ತೆ. ಈ ಕವ್ಯ ರೂಪದಲ್ಲಿ ಪಿತೃಗಳಿಗೆ ಸ್ವಧಾಕಾರನಾಗಿ ತಿಲೋಕ ತಿಲೋದಕಾದಿಗಳಿಂದ ಸಂಕರ್ಷಣನ್ನು ತೃಪ್ತಿಪಡಿಸ್ತಾನೆ. ಮಹಿಜ ಭೂಮಿಯಲ್ಲಿ ಹುಟ್ಟುವ ಫಲಗಳಲ್ಲಿ ಪ್ರದ್ಯುಮ್ನನು, ತೃಣಪೆಸರಿನಿಂದ ಅನಿರುದ್ಧನು ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲರಿಗೂ ಎಲ್ಲ ಕಾಲದಲ್ಲಿಯೂ ಪರಮಾತ್ಮನೇ ಅನ್ನವನ್ನು ಕೊಡುವವನು. ಆ ಎಲ್ಲ ರೂಪಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಮತ್ತೆ ನೋಡೋಣಂತೆ. ವಾಸುದೇವ ರೂಪದಿಂದ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ರೂಪದಿಂದ ಪರಮಾತ್ಮ ಭೂಮಿಯಲ್ಲಿರುವ ಮನುಷ್ಯರಿಗೂ ದೇವತೆಗಳಿಗೂ ಹುಲ್ಲು, ತೃಣ ಇತ್ಯಾದಿ ಎಲ್ಲದಕ್ಕೂ ಕೊಡ್ತಾರೆ. ಗಿಡ ಮರಗಳಿಗೂ ಪ್ರಾಣಿಗಳಿಗೂ ಎಲ್ಲರಿಗೂ ಅನ್ನವನ್ನು ಕೊಡುವವನು ಅವನೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ HariKathamritsar ಪಠಿಸುವರ.